ವೀಕ್ಷಕ ಬಂಧುಗಳಿಗೆ ಪ್ರಗತಿ ಚಾನಲ್ಗೆ ಎಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ ರೈತರೇ. ಇಂದಿನ ಸೊಲ್ಲಾಪುರ್ ಈರುಳ್ಳಿಯ ಮಾರುಕಟ್ಟೆಯ ಬೆಲೆಯನ್ನು ನೋಡಿಕೊಂಡು ಬರೋಣ. ಇನ್ನು ಯಾರು ಹೊಸದಾಗಿ ಚಾನಲ್ನು ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ. ನಾವು ಪ್ರತಿದಿನ ಮಾರುಕಟ್ಟೆಗಳ ಬೆಲೆಯನ್ನು ಅಪ್ಲೋಡ್ ಮಾಡ್ತಾ ಇರ್ತೇವೆ ರೈತರೇ, ಈಗಲೇ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ಹಾಗೆ ಇಂದಿನ ಸೊಲ್ಲಾಪುರ್ ಈರುಳ್ಳಿಯ ಮಾರುಕಟ್ಟೆಯ ಬೆಲೆಯನ್ನು ನೋಡಿಕೊಂಡು ಬರೋಣ ಬನ್ನಿ ಸ್ನೇಹಿತರೆ. ಅತಿ ಸಣ್ಣ ಈರುಳ್ಳಿ ಬಂದು ಒಂದು ಕ್ವಿಂಟಲ್ಗೆ ನೋಡೋದಾದರೆ ಸೊಲ್ಲಾಪುರದಲ್ಲಿ ಐದುನೂರು ರೂಪಾಯಿದಿಂದ ಹಿಡಿದು ಒಂಬತ್ತುವರೆ ನೂರು ರೂಪಾಯಿವರೆಗೆ ಸಣ್ಣ ಈರುಳ್ಳಿಯ ಮಾರುಕಟ್ಟೆಯ ಬೆಲೆ ಒಂದು ಕ್ವಿಂಟಲ್ಗೆ ರೇಟು ಇದೆ ನೋಡಿ. ಹಾಗೆ ಮಧ್ಯಮ ಸೈಜ್ ಈರುಳ್ಳಿ ನೋಡೋದಾದರೆ ಒಂದು ಕ್ವಿಂಟಲ್ಗೆ ಹನ್ನೆರಡು ನೂರು ರೂಪಾಯಿದಿಂದ ಹಿಡಿದು ಹದಿನೆಂಟು ನೂರು ರೂಪಾಯಿವರೆಗೆ ಮಧ್ಯಮ ಸೈಜ್ ಈರುಳ್ಳಿಯ ಬೆಲೆ ಸೊಲ್ಲಾಪುರ ಮಾರುಕಟ್ಟೆಯಲ್ಲಿ ಒಂದು ಕ್ವಿಂಟಲ್ಗೆ ಇದೆ. ಸೊಲ್ಲಾಪುರ ಮಾರುಕಟ್ಟೆಯಲ್ಲಿ ಒಂದು ಕ್ವಿಂಟಲ್ಗೆ ಇದ್ದು, ಹಾಗೆ ಒನ್ ನಂಬರ್ ಈರುಳ್ಳಿ ಬಂದು ಒಂದು ಕ್ವಿಂಟಲ್ಗೆ ನೋಡೋದಾದರೆ ಹದಿನೆಂಟುನೂರು ರೂಪಾಯಿದಿಂದ ಹಿಡಿದು ಎರಡು ಸಾವಿರದ ನಾಲ್ಕುನೂರು ರೂಪಾಯಿಯು ಹೈಯೆಸ್ಟ್ ರೇಟು ಆಗಿದೆ. ಎರಡು ಸಾವಿರದ ನಾಲ್ಕುನೂರು ರೂಪಾಯಿಯು ಸೊಲ್ಲಾಪುರ ಮಾರುಕಟ್ಟೆಯ ಹೈಯೆಸ್ಟ್ ಬೆಲೆ ಆಗಿದ್ದು ಒಂದು ಕ್ವಿಂಟಲ್ಗೆ. ಇದು ಇಂದಿನ ಸೊಲ್ಲಾಪುರ ಈರುಳ್ಳಿಯ ಮಾರುಕಟ್ಟೆ ಬೆಲೆ ಆಗಿದೆ ವೀಕ್ಷಕರೇ.